Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ತುಂಬ ಯೂಸ್ಫುಲ್ ಆಗಿರುವಂತಹ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆ್ಯಂಡ್ ತುಂಬಾ ಈಸಿಯಾಗಿ ಮನೇಲಿ ಸಿಗುವಂತಹ ಕೇವಲ ಒಂದೇ ಒಂದು ವಸ್ತುವಿಂದ ತಯಾರಿ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿ. ಅದೇನಕ್ಕೋಸ್ಕರ ಯೂಸ್ ಅಂದರೆ, ಈಗಂತೂ ತುಂಬಾ ತುಂಬಾ ಬಿಸಿಲು ಆ್ಯಂಡ್ ಸಂಜೆ ಆಗ್ತಾ ಆಗ್ತಾ ಕ್ಲೌಡಿ ಆಗ್ತಾ ಇದೆ. ನೈಟ್ ಟೈಮ್ ಮಳೆ ಬಂತು ಇಲ್ಲ ಇಲ್ಲ ಅಲ್ವಾ? ಸೊ ಈ ಟೈಮಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ತುಂಬಾ ಶೆಕೆ, ತುಂಬ ಸ್ವೆಟ್ಟಿಂಗ್ ಆಗ್ತಾ ಇರ್ತಾರೆ. ಆ್ಯಂಡ್ then ಮಕ್ಕಳಿಗೆ ಕೆಲವು ಸೆನ್ಸಿಟಿವ್ ಸ್ಕಿನ್ ಇರುವಂತಹ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಶೆಕೆ ಗುಳ್ಳೆ ಅದೆಲ್ಲ ಆಗ್ತಾ ಇದೆ. ಓಕೆ, ರ್ಯಾಷಸ್ ಆಗ್ತಾ ಇದೆ, ಶೆಕೆ ಗುಳ್ಳೆ ಆಗ್ತಾ ಇದೆ. ಸೊ ಇಂಥದ್ದು ಎಲ್ಲರ ಮನೇಲಿ ಪ್ರಾಬ್ಲಮ್ ಇದ್ದೇ ಇದೆ. ಎಲ್ಲರಿಗೂ ಅಲ್ಲೇ ಇದ್ರೂ ಫ್ಯಾಮಿಲಿಯಲ್ಲಿ ಒಬ್ಬರು ಅಥವಾ ಇಬ್ರಿಗಂತೂ ಈ ಪ್ರಾಬ್ಲಮ್ ಪರ್ಸಿಸ್ಟ್ ಆಗ್ತಾನೆ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಮಾಡಿಕೊಂಡ್ರು ಕೂಡ ನೀವು ತುಂಬ ತುಂಬ ಜಾಸ್ತಿ ಜಾಸ್ತಿ ನೀರು ಕುಡಿಬೇಕು, ನೀರು ಚೆನ್ನಾಗಿ ಕುಡಿಬೇಕು, ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು. ಮನೇಲಿ ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ ಆ್ಯಂಡ್ ಕ್ಯೂಕುಂಬರ್ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡೀರಿ, ಸೌತೆಕಾಯಿನ ತಿನ್ನಿ, ಟೆಂಡರ್ ಕೋಕೋನಟ್ ಅಂದರೆ ಎಳ್ನೀರನ್ನ ಕುಡೀರಿ. ನಮಗೆ ಅಫೋರ್ಡಬಿಲಿಟಿ ಆಗದೆ ಹೋದರೆ ನಿಂಬು ಜ್ಯೂಸನ್ನ ಚೆನ್ನಾಗಿ ಕುಡಿಬೇಕು. ಇದೆಲ್ಲ ಮಾಡ್ತಾಯಿದ್ರೆ ಇಂಥ ಪ್ರಾಬ್ಲಮ್ಸ್ ಎಲ್ಲ ನಮಗೆ ಪರ್ಸಿಸ್ಟ್ ಆಗಲ್ಲ, ಅಂದರೆ ಬರಲ್ಲ. ಇಂಥ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡುವಂತಹ ಒಂದು ಕೆಟ್ಟ ಕರ್ಮ ಯಾರಿಗೂ ಇರಲ್ಲ. ಅದಾಗಿಯೂ ಕೂಡ ಕೆಲವು ಸೆನ್ಸಿಟಿವ್ ಇರುವಂತಹ ಜನಗಳಿಗೆ ಇದೆಲ್ಲ ಆಗೇ ಆಗುತ್ತೆ. ನೀವು ಇದನ್ನ ಟ್ರೈ ಮಾಡ್ಬೋದು. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋಣ ಅಂತ ಸೊ ಸ್ಟಾರ್ಟ್ ಮಾಡೋಣವಾ? ಇದಕ್ಕೆ ನಾನೀಗ ಒಂದು ಕ್ಲೀನಾಗಿರುವಂತಹ ಬೌಲ್ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಯರ್ ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಅಂದರೆ ಅಡಿಗೆ ಸೋಡಾ, ಅಡಿಗೆ ಮನೆಯಲ್ಲಿ ಈಸಿಲಿ ಅವೈಲಬಿಲಿಟಿ ಇರುವಂತಹ ಅಡಿಗೆ ಸೋಡಾ. ನಿಮ್ಗೆ ಜಾಸ್ತಿ ಬೇಕು ಅಂದರೂ ಕೂಡ ನೀವು ಒಂದು ಸ್ಪೂನಷ್ಟು ಹಾಕೋಬಹುದು, ನೋ ಪ್ರಾಬ್ಲಮ್. ನಿಮಗೆ ಎಲ್ಲೆಲ್ಲಿ ಜಾಸ್ತಿ ಜಾಸ್ತಿ ಒಂದು ಗುಳ್ಳೆಗಳು ರ್ಯಾಷಸ್ ಇದೆಯೋ ಆ ಒಂದು ಲೆವೆಲಲ್ಲಿ ನೀವು ಇದನ್ನ ಹಾಕೋಬಹುದು. ಜಾಸ್ತಿ ಜಾಗದಲ್ಲೆಲ್ಲ ಆಗಿದ್ರೆ ನೀವು ಒಂದು ಸ್ಪೂನಷ್ಟು ಹಾಕೋಬೋದು. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಫಿಲ್ಟರ್ ವಾಟರ್ ಅಂದರೆ ಕುಡಿಯೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಓಕೆ, ನಾನೊಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಬೇಕಾಗಿರೋದು paste consistency. Okay, paste consistency ಬೇಕಾಗಿರೋದು ನಮಗೆ. ಟೆಕ್ಕೆ ಕೊಡಿ. ಬೈ ಮಿಸ್ಟೇಕ್ ಸ್ವಲ್ಪ ನೀರು ಜಾಸ್ತಿ ಬಿದ್ದುಬಿಡ್ತು ಅಂತಂದ್ರೂ ಕೂಡ ಇನ್ನೂ ಸ್ವಲ್ಪ ನೀವು ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ನೋಡಿ, ಸ್ವಲ್ಪ ನಾನು ಹಾಕೋಬೇಕಾಗಿ ಬರುತ್ತೆ. ಸರಿ ಹೋಯ್ತು ಅಂತ ಅನಿಸ್ತು ಅದು, ಬಟ್ ಸ್ವಲ್ಪ ಬೇಕು, ಸ್ವಲ್ಪ ಒಂದೆರಡು ಪಿಂಚ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. And again mix up that.
ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಏನಪ್ಪ ಖರ್ಚಾಗುತ್ತೆ? ಅಡುಗೆ ಮನೆಯಲ್ಲಂತೂ in every kitchen we can find this baking soda ಅಲ್ವಾ? ಈ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಪ್ರತಿಯೊಬ್ಬರ ಮನೆಯ ಅಡುಗೆ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ, ಇದೇ ಇರುತ್ತೆ. ನೋಡಿ, ರೆಡಿ ಆಗೋಯ್ತು. ಇದನ್ನ ಈಗ ನಿಮಗೆ ಎಲ್ಲೆಲ್ಲಿ ಒಂದು ರ್ಯಾಷಸ್ ಶಕೆಗುಳ್ಳೆ ಆಗಿರುತ್ತೋ ಆ ಜಾಗದಲ್ಲಿ ನೀವು ಇದನ್ನ ಲೇಪನ ಮಾಡ್ಕೋಬೇಕು. ಈಗ ನಾನು ಲೇಪನ ಮಾಡಿಕೊಂಡು ಕೂಡ ತೋರಿಸ್ತೀನಿ. Be with me without skipping the video. Don't forget to subscribe. ಹೌದು ತಾನೇ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ಸೊ ಕೇವಲ ಒಂದೇ ಒಂದು ಬೇಕಿಂಗ್ ಸೋಡಾ ಇದ್ಬಿಟ್ರೆ ಸಾಕು. ಎಲ್ಲರ ಮನೆಯಲ್ಲೂ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ, ಓಕೆನಾ? ಅಡುಗೆ ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಅಡುಗೆ ಮನೆಯಲ್ಲಂತೂ ಇದ್ದೇ ಇರುತ್ತೆ. ಓಕೆ, ಸೊ ಆ ಅಡುಗೆ ಸೋಡಾದಿಂದ ನಾನು ಈ ರೀತಿ ಪೇಸ್ಟ್ ಮಾಡ್ಕೊಂಬಿಟ್ಟೆ. ಎಫೆಕ್ಟೆಡ್ ಆಗಿರುವಂತಹ ಯಾವ ರೀತಿ ಯಾವ ಒಂದು ಏರಿಯಾದಲ್ಲಿ ಒಂದು ಪ್ರಾಬ್ಲಮ್ ಇದೆಯೋ, ಬೆನ್ನಾಗಿರ್ಬೋದು, ಬೆನ್ನ ಮೇಲೆ ಗುಳ್ಳೆ ಆಗಿರ್ಬೋದು, ಕುತ್ತಿಗೆ ಮೇಲೆ, ಕೆಲವರಿಗೆಲ್ಲ ಹಣೆಯಲ್ಲೆಲ್ಲ ಆಗಿರುತ್ತೆ, ಕೆಲವು ಕೆಲವರಿಗೆಲ್ಲ ಕೆನ್ನೆ ಮೇಲೆಲ್ಲ ಆಗಿರುತ್ತೆ, ಕೈಗಳ ಮೇಲೆಲ್ಲ ಆಗಿರುತ್ತೆ, ಕುತ್ತಿಗೆ ಮೇಲೆಲ್ಲ ಆಗಿರುತ್ತೆ ಶಕೆಗುಳ್ಳೆ. ಮಕ್ಕಳಿಗೆ, ದೊಡ್ಡವರಿಗೆ, ಯಾರಿಗಾದರೂ ಆಗಿರ್ಬೋದು, ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ. ಆ ಒಂದು ಏರಿಯಾಗಳಲ್ಲಿ ಈ ಒಂದು ಬೇಕಿಂಗ್ ಸೋಡಾ ಪೇಸ್ಟನ್ನ ನೀವು ಈಸಿಯಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು, ಟೆನ್ ಟು ಹಚ್ಕೊಂಡಾದ ನಂತರ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ವಾಶ್ ಆಫ್ ಮಾಡ್ಕೊಂಡ್ಬಿಡ್ಬೋದು. ಸೊ ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೋಡ್ಕೊಂಡು. ನೀವು ನೋಡಿದ್ರಿ ಇಷ್ಟು ಈಸಿಯಾಗಿ ರೆಡಿ ಮಾಡ್ಕೊಂಡ್ಬಿಟ್ಟೆ ಅಂತ. ಇದು ನನ್ನ ಕೈಯಲ್ಲೇ ಇದೆ ನೋಡಿ. ಜಂಜಾಟ ಇಲ್ಲ, ಖರ್ಚು ವೆಚ್ಚ ಮಾಡುವಂಥ ಅಗತ್ಯ ಇಲ್ಲ, ಇಷ್ಟು ಈಸಿ. ಕೇವಲ ಎರಡೆರಡು ವಸ್ತುಗಳು ಅಲ್ವಾ? ಅಷ್ಟೇ ಒಳ್ಳೆ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನಿಮಗೆ ಬೆವರು ವಾಸನೆ ಇದ್ರೂ ಕೂಡ ದೂರ ಆಗುತ್ತೆ. ಆ್ಯಂಡ್ ಅಂದರೆ ಅದೇ ಮೈ ವಾಸನೆ ಬರುತ್ತೆ, ಬೆವತು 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 ತುಂಬ ಬಿಸಿಲಿದೆ, ಅದು ಕೂಡ ದೂರ ಆಗುತ್ತೆ. ಆ್ಯಂಡ್ then ಶಕೆಗುಳ್ಳೆ, ರ್ಯಾಷಸ್, ಇಷ್ಟೊತ್ತು ನೀವು ಕೇಳಿಸ್ಕೊಡ್ರಿ, ಅದೆಲ್ಲ ದೂರ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಕುತ್ತಿಗೆ ಅಥವಾ ಎದೆ ಭಾಗ, ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಹೆಣ್ಮಕ್ಳು ಕೂಡ ಹಚ್ಕೋಬೋದು, ನೋ ಪ್ರಾಬ್ಲಮ್. ಅಂಥ ಪ್ಲೇಸಸ್ ಎಲ್ಲ ನೀವು ಹಚ್ಕೋಬೋದು. ಈಗ ನನಗೆ ಶಕೆಗುಳ್ಳೇನಿಲ್ಲ, ಸೊ ನಾನು ಇದನ್ನ ಜಸ್ಟ್ ಫಾರ್ ಎಕ್ಸಾಂಪಲ್ ಇಲ್ಲಾಗುತ್ತೆ ಅಂತ ಅಂದ್ಕೊಳ್ಳಿ. ಅಫೆಕ್ಟೆಡ್ ಏರಿಯಾ ಇದು, ಕತ್ತು ಭಾಗ ಅಥವಾ ಬೆನ್ನಿನ ಭಾಗ ಎಲ್ಲಾಗಿರುತ್ತೋ ಅಲ್ಲಿ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಜಸ್ಟ್ ಸ್ಮೂತಾಗಿ ಹಚ್ಕೋಬೇಕಷ್ಟೆ. ಎಲ್ಲಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಸ್ಮೂತಾಗಿ ಲೇಪನ ಮಾಡ್ಕೋಬೇಕಷ್ಟೆ, ಈ ರೀತಿ ಅಷ್ಟೆ, ಬಿಟ್ಬಿಡಿ. ಕುತ್ತಿಗೆಗೆ, ಬೆನ್ನಿಗೆ, ಸೊಂಟದ ಭಾಗಕ್ಕೆ, ಎದೆ ಭಾಗಕ್ಕೆ ಎಲ್ಲ ಕಡೆ ಹಚ್ಕೋಬೋದು. ಈ ರೀತಿ ಕೈಗಳಿಗೂ ಕೆಲವು ಸಹ ಕೆಲವ್ರಿಗೆ ಎಲ್ಲ ಆಗಿರುತ್ತೆ ಶೆಕೆಗುಳ್ಳೆಗಳು ಈ ರೀತಿ, ಓಕೆನಾ? ಇಷ್ಟೇ ಅಲ್ಲ, ಇನ್ನೊಂದು ಒಳ್ಳೆ ಟಿಪ್ ಹೇಳ್ತಾ ಇದ್ದೀನಿ. ಈ ಒಂದು ಅಡುಗೆ ಸೋಡಾ ಅಂದರೆ ಬೇಕಿಂಗ್ ಸೋಡಾ ಅಂತ ಏನು ಹೇಳ್ತೀವಿ, ಇದನ್ನು ನೀವು ಸ್ನಾನ ಮಾಡುವಾಗ ಒಂದು ಕಾಲು ಸ್ಪೂನಷ್ಟು ನೀವು ಸ್ನಾನ ಮಾಡುವಂಥ ಬಕೆಟ್ ನೀರೇನಿರುತ್ತೆ ಅದ್ರಲ್ಲಿ ಕೂಡ ನೀವು ಮಿಶ್ರಣ ಮಾಡಿಕೊಂಡು ನೀವು ಸ್ನಾನವನ್ನು ಕೂಡ ಮಾಡ್ಕೋಬಹುದು. ರೆಗ್ಯುಲರ್ ಸ್ನಾನ ನೀವೇನು ಯೂಸ್ ಮಾಡ್ತೀರೋ, ಫೇಸ್ ವಾಶ್, ಶವರ್ ಜೆಲ್, ಸೋಪ್ ಏನು ಯೂಸ್ ಮಾಡ್ತೀರೋ ಅದನ್ನ ಯೂಸ್ ಮಾಡ್ಕೋಬೋದು. ಇದನ್ನ ನೀವು ಸ್ನಾನ ಮಾಡುವಂಥ ಬಾತ್ ಟಬ್ಗೆ, ಬಕೆಟ್ಗೆ, what ever you use, ಅದರಲ್ಲಿ ಒಂದು ಕಾಲು ಸ್ಪೂನಷ್ಟು ಹಾಕೊಂಡು ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಿಂದ ಕೂಡ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. Ten to fifteen minutes twenty minutes ಬಿಟ್ಟು ನೀವು ವಾಶ್ ಆಫ್ ಮಾಡ್ಕೊಂಬಿಡಿ. ಐದು ದಿನ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿ ರಿಸಲ್ಟ್ ನೋಡಿ. ಆಯ್ತಲ್ಲ? ಸೊ ಅಪ್ಲೈ ಮಾಡಿ. ಸೊ ಇದೊಂದು ರೆಮಿಡಿನ ಎಷ್ಟು ದಿನ ಹಚ್ಕೋಬೇಕು ಮೇಡಮ್ ಅಂತ ಕೇಳಬಹುದು. ಇದು ಒಂದು ಫೈವ್ ಡೇಸ್ ಹಚ್ಕೊಳ್ಳಿ ಸಾಕು. ಆದರೂ ಕೂಡ ನಿಮಗೆ ರಿಸಲ್ಟ್ ನಿಮಗೆ ಸಿಗದೆ ಹೋದರೆ ತಕ್ಷಣವೇ ನೀವು ಡರ್ಮಟಾಲಜಿಸ್ಟ್ನ ಭೇಟಿ ಆಗಲೇಬೇಕು. ಯಾಕಂದರೆ ಪ್ರಾಬ್ಲಮ್ ಬೇರೆಯೇ ಇದೆ ಅಂತ ಅರ್ಥ. ಓಕೆನಾ? ನಮಗೆ ರಿಸಲ್ಟ್ ಸಿಗಲಿಲ್ಲ, ಏನೂ ಅಫೆಕ್ಟ್ ಆಗಲಿಲ್ಲ ಅಂತಂದರೆ, ಯಾವುದೇ ರೀತಿಯ ಒಂದು ಪರಿಣಾಮ ಬೀರಲಿಲ್ಲ, ನಮಗೆ ಏನೂ ಕೆಲಸನೇ ಮಾಡಲಿಲ್ಲ ಅಂತಂದರೆ ನಿಮಗೆ ಬೇರೆ ಏನೋ ಸ್ವಲ್ಪ ಸೀರಿಯಸ್ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಯಾಕಂದರೆ ಇದು the best ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ರೆಮಿಡಿ. ಆದಾಗ್ಯೂ ಕೂಡ ನಿಮಗೆ ರಿಸಲ್ಟ್ ಸಿಗದೆ ಹೋದರೆ ಇದು ಸೀರಿಯಸ್ ಪ್ರಾಬ್ಲಮ್ ಅಂತ ಅರ್ಥ. ಅರ್ಜೆಂಟಾಗಿ ನೀವು ಡರ್ಮಟಾಲಜಿಸ್ಟ್ ಅಂದರೆ ಸ್ಕಿನ್ ಸ್ಪೆಷಲಿಸ್ಟ್ ಡಾಕ್ಟರ್ನ ನೀವು ಭೇಟಿ ಆಗಲೇಬೇಕು. ಓಕೆ, ನೀವು ಹಚ್ಕೊಂಡಿದ್ದು ನೋಡಿದ್ರಿ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ, ಯಾವ ರೀತಿ ಪರಿಣಾಮ ಆಗುತ್ತೆ ಅಂತ ಕೂಡ ನೀವು ನೋಡ್ಕೊಂಬಂದ್ರಿ. ಇದು ಅಂದರೆ ಜೆಂಟಲ್ ಪಾರ್ಟ್ಸ್ ಅಂದರೆ ಪ್ರೈವೇಟ್ ಪಾರ್ಟ್ಸ್ಗೆ ಹಚ್ಕೊಳ್ಳೋದು ಬೇಡ. ಓಕೆ, ಟೇಕ್ ಕೇರ್, ಪ್ರೈವೇಟ್ ಪಾರ್ಟ್ಸ್ಗೆ ಹಚ್ಕೊಳ್ಳೋದು ಬೇಡ. ಅದರ್ ಅದರ್ ದ್ಯಾನ್ that ನೀವು ಆರ್ಮ್ ಪಿಟ್ಸ್ಗೆ ಹಚ್ಕೋಬೋದು, ಅಂದರೆ ಕಂಕುಳಿಗೆ ಹಚ್ಕೋಬೋದು. ಎಲ್ಲ ಹೇಳಿದ್ನಲ್ಲ, ಕುತ್ತಿಗೆ, ಎದೆ ಭಾಗ, ಇಲ್ಲಿ ಹಿಂದ್ಗಡೆ ಮುಂದ್ಗಡೆ ಕುತ್ತಿಗೆ, ಕೈಗಳಿಗೆ, ಕಾಲುಗಳಿಗೆ ಎಲ್ಲ ಕಡೆ ನೀವು ಹಚ್ಕೋಬೋದು, except private parts. Okay, so ಇದನ್ನ ನೀವು ಹಚ್ಕೊಳ್ಳಿ, ರಿಸಲ್ಟ್ ನನಗೆ ಬಂದು ತಿಳಿಸಿ. ಅದಕ್ಕಿಂತಲೂ ಮುಂಚಿತವಾಗಿ ಈ ರೆಮಿಡಿ ನಿಮಗೆ ಹೇಗೆ ಅನಿಸ್ತು ಅಂತ ಕೂಡ ನನಗೆ ತಿಳಿಸಿ. You all take care. Happy summer, happy in this happy mixed climate. You all take care, take care of health, drink plenty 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 of water. Love you, bye bye.